ಕೇಂದ್ರ ಸಚಿವ ಎಚ್.ಡಿ. ಕುಮಾರಸ್ವಾಮಿ ಅವರು ಮೇಕೆದಾಟು ಯೋಜನೆ ಮಾಡಲು ಸಿದ್ಧರಿದ್ದಾರೆ. ರಾಜ್ಯ ಸರ್ಕಾರ ಕಾಂಗ್ರೆಸ್ನ ಅಂಗ ಪಕ್ಷವಾದ ತಮಿಳುನಾಡಿನ ಅಣ್ಣಾ ಡಿಎಂಕೆಯಿಂದ ಮೇಕೆದಾಟು ಯೋಜನೆಗೆ ಅನುಮತಿ ಪತ್ರ ಕೊಡಿಸಿದರೆ ನಿಮ್ಮ ಸವಾಲಿಗೆ ನಾವು ಸಿದ್ಧವಿದ್ದೇವೆಂದು ಮಾಜಿ ಸಚಿವ ಡಿ.ಸಿ. ತಮ್ಮಣ್ಣ ಅವರು ತಿಳಿಸಿದರು. ಮದ್ದೂರು ಪಟ್ಟಣದ ತಮ್ಮ ನಿವಾಸದಲ್ಲಿ ಮಾತನಾಡಿದ ಅವರು, ರಾಜ್ಯ ಸರ್ಕಾರದ ನಾಯಕರು ಎಚ್.ಡಿ. ಕುಮಾರಸ್ವಾಮಿ ಅವರಿಗೆ ಮೇಕೆದಾಟು ಯೋಜನೆಯನ್ನು ಮಾಡಿ ತೋರಿಸಲಿ ಎಂದು ಸವಾಲು ಹಾಕುತ್ತಿದ್ದಾರೆ. ಆ ಸವಾಲಿಗೆ ನಾವು ಸಿದ್ಧರಿದ್ದೇವೆ. ರಾಜ್ಯ ಸರ್ಕಾರದ ಅಂಗಸಂಸ್ಥೆಯಾದ ಅಣ್ಣಾ ಡಿಎಂಕೆಯಿಂದ ಅನುಮತಿ ಪತ್ರ ಕೊಡಿಸಿದರೆ 15 ದಿನಗಳಲ್ಲಿ ಯೋಜನೆ ಆರಂಭವಾಗಲಿದೆ. ಇದು ಕಾಂಗ್ರೆಸ್ ಪಕ್ಷದವರಿಂದ ಸಾಧ್ಯವೇ ಎಂದು ಸವಾಲು ಹಾಕಿದರು. ಪ್ರಾದೇಶಿಕ ಪಕ್ಷವನ್ನು ಕಟ್ಟಿ ಬೆಳೆಸುವುದು ಅಷ್ಟು ಸುಲಭವಲ್ಲ. ಕೇಂದ್ರ ಸಚಿವ ಎಚ್.ಡಿ. ಕುಮಾರಸ್ವಾಮಿ ಹಾಗೂ ಮಾಜಿ ಪ್ರಧಾನಿ ಎಚ್.ಡಿ. ದೇವೇಗೌಡ ಅವರು ರಾಜ್ಯದಲ್ಲಿ ಸದೃಢವಾಗಿ ಜೆಡಿಎಸ್ ಪಕ್ಷವನ್ನು ಬೆಳೆಸಿದ್ದಾರೆ. ಎಷ್ಟೋ ನಾಯಕರು ಪ್ರಾದೇಶಿಕ ಪಕ್ಷವನ್ನು ಕಟ್ಟಲು ಹೋಗಿ ವಿಫಲವಾಗಿರುವುದು ರಾಜ್ಯದ ಜನರಿಗೆ ಗೊತ್ತಿದೆ ಎಂದರು. ಎಚ್.ಡಿ. ದೇವೇಗೌಡರಾಗಲಿ, ಎಚ್.ಡಿ. ಕುಮಾರಸ್ವಾಮಿ ಅವರಾಗಲಿ ಕಾಂಗ್ರೆಸ್ನವರ ಮನೆಯ ಬಾಗಿಲಿಗೆ ಎಂದೂ ಹೋಗಿಲ್ಲ. ಕಾಂಗ್ರೆಸ್ ಪಕ್ಷದ ಘಟಾನುಘಟಿ ನಾಯಕರು ತಮ್ಮ ಅಧಿಕಾರದ ದಾಹಕ್ಕಾಗಿ ಎರಡು ಬಾರಿ ಎಚ್.ಡಿ. ದೇವೇಗೌಡರ ಮನೆಯ ಬಾಗಿಲಿಗೆ ಬಂದು ಸಹಾಯ ಪಡೆದು ಅಧಿಕಾರ ನಡೆಸಿದ್ದಾರೆ. ಪ್ರಾದೇಶಿಕ ಪಕ್ಷದ ಬಗ್ಗೆ ಮಾತನಾಡುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿ ಪ್ರಾದೇಶಿಕ ಪಕ್ಷ ಕಟ್ಟಿ ಬೆಳೆಸಿ ತೋರಿಸಲಿ ಎಂದು ಸವಾಲು ಹಾಕಿದರು. ಜೆಡಿಎಸ್ ಪಕ್ಷ ಒಂದು ಕಾರ್ಖಾನೆ ಇದ್ದಂತೆ ಎಷ್ಟೋ ರಾಜಕಾರಣಿಗಳನ್ನು ಹುಟ್ಟು ಹಾಕಿದೆ. ಇದೇ ಜೆಡಿಎಸ್ ಪ್ರಾದೇಶಿಕ ಪಕ್ಷದಲ್ಲಿ ಬೆಳೆದು ಇಂದು ಅನ್ಯ ಪಕ್ಷಗಳಿಗೆ ಹೋಗಿ ಮಂತ್ರಿಗಳಾಗಿ, ಮುಖ್ಯಮಂತ್ರಿಗಳಾಗಿ ಅಧಿಕಾರ ನಡೆಸಿರುವುದನ್ನು ಮರೆಯದೆ ನೆನಪಿಸಿಕೊಳ್ಳಬೇಕೆಂದು ಗುಡುಗಿದರು. ಜೆಡಿಎಸ್ ಪಕ್ಷದ ಬಗ್ಗೆ ಅಪಪ್ರಚಾರ ಮಾಡುವುದನ್ನು ಮೊದಲು ನಿಲ್ಲಿಸಿ ನಿಮ್ಮ ಪಕ್ಷವನ್ನು ಭದ್ರಗೊಳಿಸಿಕೊಳ್ಳಲು ಚಿಂತನೆ ನಡೆಸಿ ಎಂದು ಡಿಸಿ ತಮ್ಮಣ್ಣ ಅವರು ಹರಿಹಾಯ್ದರು.
ಘಟಾನುಘಟಿ ನಾಯಕರುಗಳು 2024ರ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಭಾರಿ ಬಹುಮತ ಗಳಿಸಿದ ಮೇಲೆ ಭಾಳ ಬೀಗಿ ಕುಮಾರಸ್ವಾಮಿಯವರು ಮತ್ತು ದೇವೇಗೌಡರನ್ನ ಟೀಕೆ ಮಾಡುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಕುಮಾರಸ್ವಾಮಿಯವರು 2024ರಲ್ಲಿ ಸಮ್ಮಿಶ್ರ ಸರ್ಕಾರ ಬರ್ತದೆ, ನಾನೇ ಮುಖ್ಯಮಂತ್ರಿ ಆಗ್ತೀನಿ ಅಂತೇಳಿ ಸೂಟ್ ಹೊಲ್ಸ್ಕೊಂಡು ಸಿಂಗಪುರದಲ್ಲಿ ಕುಳಿತಿದ್ರು. ನಮ್ಮದು 136 ಸೀಟ್ಗಳು ಬಂದ ಮೇಲೆ ಕ್ಯಾಪ್ ಕೋರೆ ಹಾಕೊಂಡು ಸಿಂಗಪುರದಿಂದ ಬೆಂಗಳೂರು ಬಂದರು ಅಂತ ಟೀಕೆ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ನಾನು ಈ ನಮ್ಮ ಕಾಂಗ್ರೆಸ್ ನಾಯಕರುಗಳಿಗೆ ಒಂದು ಸವಾಲು ಹಾಕೋದಕ್ಕೆ ಇಚ್ಛೆ ಪಡ್ತೀನಿ. ಅದೇನು ಅಂತ ಅಂದರೆ, ಈ JDS ಪಕ್ಷ ಒಂದೇ ಈ ರಾಜ್ಯದಲ್ಲಿ ಪ್ರಾದೇಶಿಕ ಪಕ್ಷವನ್ನು ಕಟ್ಟಿ ದೇವೇಗೌಡರು ಮತ್ತು ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಇಲ್ಲಿವರೆಗೂ ಕೂಡ ಉಳಿಸ್ಕೊಂಡಿರ್ತಕ್ಕಂಥದ್ದು. ಕರ್ನಾಟಕ ಸರ್ಕಾರವನ್ನು ಆಳಿದಂಥ ಎಲ್ಲ ಮುಖ್ಯಮಂತ್ರಿಗಳು, ಕೆಂಗಲ್ ಹನುಮಂತಯ್ಯನವರಿಂದ ಹಿಡಿದು ಯಡಿಯೂರಪ್ಪನವರವರೆಗೆ ಎಲ್ಲ ಮುಖ್ಯಮಂತ್ರಿಗಳು ಕೂಡ ಪ್ರಾದೇಶಿಕ ಪಕ್ಷವನ್ನು ಕಟ್ಟಿದ್ರು. ಯಾವುದು ಕೂಡ ಪ್ರಾದೇಶಿಕ ಪಕ್ಷ ಮೇಲೆ ಬರಲೇ ಇಲ್ಲ. ಹಾಗೆ ರಾಜಕೀಯ ರಂಗದಲ್ಲೂ ಕೂಡ ಉಳ್ಕೊಂಡಿಲ್ಲ. ಯಾವುದಾದ್ರೂ ಪ್ರಾದೇಶಿಕ ಪಕ್ಷವನ್ನು ಕಟ್ಟಿ ಉಳಿಸ್ಕೊಂಡು ಬಂದಿರತಕ್ಕಂಥದ್ದು ಒಂದೇ ಒಂದು ನೀವು ಪಕ್ಷ ಅಂದರೆ JDS ಪಕ್ಷ. ಅದು ದೇವೇಗೌಡರು ಮತ್ತು ಕುಮಾರಸ್ವಾಮಿ ಅವರು ಕಟ್ಟಿ ಬೆಳೆಸಿದಂಥ ಪಕ್ಷ. ಅದರಿಂದ ನಾನು ಒಂದು ಕಾಂಗ್ರೆಸ್ ನಾಯಕರುಗಳಿಗೆ ಸವಾಲು ಹಾಕೋದಕ್ಕೆ ಬಯಸ್ತೀನಿ. ಈ ರೀತಿಯಲ್ಲಿ ಸವಾಲು ಹಾಕೋದಕ್ಕೆ ಬದಲಾಗಿ ಇವಾಗ 2 ಬಾರಿ ಕಾಂಗ್ರೆಸ್ ಸರ್ಕಾರದ ಜೊತೆ ಮೈತ್ರಿ ಸರ್ಕಾರ JDS ಮಾಡ್ತು. JDSನವ್ರು ಏನು ಬಂದು ಅವ್ರ ಮನೆ ಬಾಗಿಲಿಗೆ ಕೈ ಕಾಲು ಹಿಡಿದು ಕೇಳಲಿಲ್ಲ. ಇವರೇ ಹೋಗಿ ಕೈ ಕಾಲು ಹಿಡಿದು ನೀವೇ ಮುಖ್ಯಮಂತ್ರಿ ಆಗಿ ಅಂತೇಳಿ ಮುಖ್ಯಮಂತ್ರಿ ಮಾಡಿ ಅಧಿಕಾರವನ್ನು ಅನುಭವಿಸಿದವರು ಇವಾಗ ಟೀಕೆ ಮಾಡ್ತಾಯಿದ್ದಾರೆ. ನಾನು ಇವಾಗ ಒಂದು ಸವಾಲು ಹಾಕ್ತೀನಿ, ಏನಾದ್ರೂ ಅಷ್ಟು ತಾಕತ್ತಿದ್ದರೆ ಇರುವಂಥ ಅವರ ಸ್ಥಾನಗಳಿಗೆ ರಾಜೀನಾಮೆ ನೀಡಿ ಒಂದು ಪಕ್ಷ ಹೊಸದಾಗಿ ಪಕ್ಷವನ್ನು ಕಟ್ಟಲಿ, ಅದನ್ನು ಕನಿಷ್ಠ ಪಕ್ಷ 5 ವರ್ಷ ಉಳಿಸಲಿ. ಆವಾಗ JDS ಪಕ್ಷವನ್ನೇ ನಾವು ವಿಸರ್ಜನೆ ಮಾಡ್ತೀವಿ, ಇಲ್ಲ ಅಂದರೆ ನಾವು ಸಾಮೂಹಿಕವಾಗಿ ರಾಜೀನಾಮೆ ಕೊಡ್ತೀವಿ ಅಂಥೇಳಿ ನಾನು ಸವಾಲು ಹಾಕ್ತಾಯಿದ್ದೀನಿ. ಅದನ್ನು ಆ ಸವಾಲನ್ನು ಸ್ವೀಕರಿಸೋದಾದರೆ ಸವಾಲನ್ನು ಸ್ವೀಕರಿಸಲಿ ಅಂಥೇಳಿ ನಾನು ಈ ಸಮಯದಲ್ಲಿ ಹೇಳಿ ಬಯಸ್ತೀನಿ. ಮತ್ತೊಂದು ವಿಚಾರ ಅಂತ ಅಂದರೆ, ಕರ್ನಾಟಕ ರಾಜ್ಯದಲ್ಲಿ 75% ನಾಯಕರುಗಳು ಏನಾದರೂ ರಾಜಕೀಯ ರಂಗದಲ್ಲಿ ಉನ್ನತ ಸ್ಥಾನಕ್ಕೆ ಏರಿದರೆ ಅದು JDS ಪಕ್ಷದಿಂದ. ಎಲ್ಲರೂ ಕೂಡ ದೇವೇಗೌಡರು ಸ್ಥಾಪನೆ ಮಾಡಿದಂಥ ಜಾತ್ಯತೀತ ಜನತಾದಳದ ಪಕ್ಷದಲ್ಲೇ ಇದ್ದು ಅನಂತರ ಎಲ್ಲ ಹೊರಗಡೆ ಹೋದಂಥವ್ರು. ಇವಾಗ ಆ ಪಕ್ಷವನ್ನೇ ಟೀಕೆ ಮಾಡ್ತಾಯಿದ್ದಾರೆ. ಪ್ರಭಾವಿ ಮಂತ್ರಿಯಾಗಿದ್ದಾರೆ. ಇವಾಗ ಮೇಕೆದಾಟು ಯೋಜನೆಗೆ ಅನುಮತಿ ಕೊಡಿಸಲಿ ಅವರು ಅಂತೇಳಿ ಸವಾಲು ಹಾಕಿದ್ದಾರೆ. ಅವ್ರು ತಾಕತ್ತಿದ್ದರೆ ಅನುಮತಿ ಕೊಡಿಸಲಿ ಅಂತೇಳಿ ಇದು ಹಾಕಿದ್ದಾರೆ. ನಾನು ಒಂದು ಮಾತು ಹೇಳೋದಕ್ಕೆ ಬಯಸ್ತೀನಿ, ಇದು ಯಾರಿಂದಲೂ ಸಾಧ್ಯ ಆಗೋದಿಲ್ಲ. ಹಾಗೇನಾದರೂ ಸಾಧ್ಯ ಆಗಬೇಕು ಅಂತಂದರೆ ಇವ್ರಿಗೆ ತಾಕತ್ತಿದ್ದರೆ ಇವ್ರದೇ ಅಂಗಪಕ್ಷವಾದಂಥ ಇವರ ಯಾವುದು ಇಂಡಿಯಾ ಈ ಒಕ್ಕೂಟದ ಅಂಗಪಕ್ಷವಾದಂಥ DMK ಅವರಿಂದ ಒಂದು ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್ ಇವ್ರು ಕೊಡಿಸ್ಕೊಡ್ಲಿ. 15 ದಿವಸದಲ್ಲಿ ಅನುಮತಿ ಕೊಡಿಸ್ತಾ ಇದ್ದರೆ ನಾವೆಲ್ಲರೂ ಕೂಡ ಸಾಮೂಹಿಕವಾಗಿ ರಾಜೀನಾಮೆ ಕೊಡೋದಕ್ಕೆ ತಯಾರಾಗಿದ್ದೀವಿ ಅಂತ ಒಂದು ಸವಾಲು ಹಾಕ್ತಾ ಇದ್ದೀನಿ. ಅದಕ್ಕೆ ತಯಾರಿದ್ದರೆ ಅವರು ಒಪ್ಕೊಳ್ಳಿ ಅಂತ ಒಂದು.